Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ರೀ. ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಎಲ್ಲಿಗೆ ಹೊಂಟೀನಿ ಅಂದ್ರೆ ಸಿಂಪಲ್ಲಾಗಿ ರೆಡಿಯಾಗಿ ಹೊಂಟೀನಿ ರೀ. ಯಾಕಂದರೆ ಸ್ವಲ್ಪ ಜೋಳ ಖಾಲಿ ಆಗಿತ್ತು, ಹಂಗಾಗಿ ಅಮ್ಮ ನಾವು ಸಂತೆಗೆ ನಡೆದೇವು ರೀ. ಅಲ್ಲಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ ಕೇಸ್ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ನೋಡಿರಿ. ಇವಾಗ ಸಂತೆಗೆ ಬಂದು ರೀಚ್ ಆಗೀವಿ ರೀ. ಒಂದಿಷ್ಟು ತರಕಾರಿ ಜೋಳ ತೊಗೊಂಡ್ಬಿಟ್ಟು ತರಕಾರಿ ತೊಗೊಳಕತ್ತಿದ್ವಿ ರೀ. ಹಾಗೆ ಇವರೊಬ್ಬರ ಹತ್ರನೇ ಜಾಸ್ತಿ ಸಿಗೋದ್ರಿ ಬದನೆಕಾಯಿ, ಜವಾರಿ ಬದನೆಕಾಯಿ. ಇದು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಅವು ಯಾವ ಥರ ಇರ್ತವೆ ಬದನೆಕಾಯಿ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ತೋರಿಸ್ತೀನಿ. ಈಗ ಅಮ್ಮ ನಾನು ತೊಗೊಳ್ತಾ ಇದ್ದೀವಿ. ಎಷ್ಟಂದ್ರೆ ಐವತ್ತು ರೂಪಾಯಿಗೆ ಅರ್ಧ ಕೆ ಜಿ ಅಂತ ಹೇಳಕತ್ತಿದ್ರು. ಹಾಗಾಗಿ ಅವರು ಅರವತ್ತು ರೂಪಾಯಿ ಅನ್ನಕತ್ತಿದ್ರು. ನಲ್ವತ್ತು ರೂಪಾಯಿ ಮಾಡಿ ಕೊಡಿ ಅರ್ಧ ಕೆ ಜಿಗೆ ಅಂದ್ರೆ ಕೇಳಲಿಲ್ಲ. ಹಾಗಾಗಿ ಇವಾಗ ಅಮ್ಮ ಆರಿಸ್ತಾ ಇದ್ದಾರೆ ನೋಡಿರಿ. ತುಂಬಾ ಇಷ್ಟ, ಚೆನ್ನಾಗಾಗುತ್ತೆ. ತುಂಬಾ ನಾವು ಮಾಡಿ ಫ್ರೈ ಮಾಡಿಬಿಟ್ಟು ಹಾಗೇನು ತಿನ್ಬೋದು, ಅಷ್ಟು ಟೇಸ್ಟ್ ಇರುತ್ತೆ. ಹಾಗಾಗಿ ಅಮ್ಮ ನೋಡಿಬಿಟ್ಟು ತೊಗೊಳಕತ್ತಾರೆ. ಅಮ್ಮ ನಾನು ಆರ್ಸಾಕತ್ತೀವಿ ರೀ. ಅದೇ ಹೊಲದ್ಲಿದ್ದ ತೊಗೊಂಬಂದು ಹಾಗೆ ಇಟ್ಟಾರೆ ಗಂಟು ಕಟ್ಟಿಬಿಟ್ಟು. ಅದೇ ಓಪನ್ ಮಾಡಿದರು. ನಾನು ಅಮ್ಮ ತೊಗೊಳಕತ್ತೀವಿ ನೋಡಿರಿ. ಈ ಥರ ಇರುತ್ತೆ ಜವಾರಿ ಬದನೆಕಾಯಿ ಅಂದರೆ ಈ ಥರ ಇರುತ್ತೆ. ಅವೇನು ಇವಾಗ ಮಾರ್ಕೆಟಲ್ಲಿ ಸಿಗುತ್ತಾವಲ್ಲ ಅವು ಹೈಬ್ರಿಡ್ ಇರ್ತವೆ ಫ್ರೆಂಡ್ಸ್. ಹಂಗಾಗಿ ಅಮ್ಮ ನಾವು ತುಂಬಾ ಇಷ್ಟ. ಅಮ್ಮ ಅಂತ ನೋಡಿರಿ ಸಂತೆಗಂತ್ರ ಈ ಬದನೆಕಾಯಿಗೋಸ್ಕರನೇ ಹೋಗ್ತಾರೆ ನೋಡಿರಿ ಸಂತೆಗೆ. ಹಾಗಾಗಿಬಿಟ್ಟು ತುಂಬಾ ಇಷ್ಟಪಡ್ತಾರೆ ನಮ್ಮ ಮನ್ಯಾಗ ನಾವು ನಮ್ಮ ಅಪ್ಪಾರಾಗಲಿ ಅವರು ಅಮ್ಮ ತುಂಬಾ ಅಂದ್ರೆ ತುಂಬ. ಹಾಗೆ ನಾವು ಕೂಡ ಊಟ ಮಾಡ್ಕೊತ ಬಂದೀವಲ್ಲ ಚಿಕ್ಕವರಿರುವಾಗ್ಲಿದ್ದನು, ಹಂಗಾಗಿ ನಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನನ್ನ ಚಿಕ್ಕ ಮಗ, ನಮ್ಮ ಮನೆಯವರು, ನಾನು ಮೂವರು ಊಟ ಮಾಡ್ತೀವಿ ರೀ. ಇನ್ನು ಇಬ್ಬರು ಮಕ್ಕಳು ಉಣಲ್ಲ ರೀ ಬದನೆಕಾಯಿ. ಹಾಗಾಗಿ ಇವಾಗ ನಾನು ಒಂದು ಅರ್ಧ ಕೆ ಜಿ ತೊಗೊಂಡೇನಿ ರೀ. ಅಮ್ಮ ಒಂದು ಅರ್ಧ ಕೆ ಜಿನ ಕಾಲು ಕೆ ಜಿ ಅಂತಾರಲ್ಲ ಫ್ರೆಂಡ್ಸ್, ಅಷ್ಟು ತೊಗೊಂಡಾರ್ರಿ. ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಗಂಟು ಕಟ್ಟಿಬಿಟ್ಟು ಹಸಿ ಬಟ್ಟೆಯಲ್ಲಿ ಒದ್ದೆ ಮಾಡಿಬಿಟ್ಟು ಈ ಥರ ಕಟ್ಟಿಟ್ಟಾರೆ. ಹಾಗೆ ಈರುಳ್ಳಿ ಸೊಪ್ಪು ಅದು ಅಮ್ಮ ತಗೋ ಅಂತ ಹೇಳಿದ್ದೆ, ಅಮ್ಮ ತೊಗೊಳಕತ್ತಿದ್ರೆ ಆರಿಸ್ಬಿಟ್ಟು ನೋಡಿ ತೊಗೊಳಕತ್ತಾರೆ ರೀ. ಹಾಗೆ ನೋಡಿರಿ, ಈ ಕಡೆ ಎಲ್ಲ ಹಳ್ಳಿ ಮಂದಿ ತಂದು ಮಾರ್ತಾ ಇದ್ದಾರೆ. ಈ ಥರ ಸಂತೆಯಲ್ಲಿ ಈ ಥರ ಸಿಗುತ್ತೆ ಫ್ರೆಶ್ ಆಗಿ ತರಕಾರಿ. ನಾವು ಎಷ್ಟು ಬೇಕಾದ್ರೂ ತೊಗೊಳ್ಬೋದು. ಯಾಕಂದರೆ ಹಳ್ಳಿಯ ಮಂದಿ ತರ್ತಾರಲ್ರಿ, ತುಂಬಾ ಫ್ರೆಶ್ ಇರುತ್ತೆ. ಲೋಕಲ್ ಅಂದ್ರೆ ಅಷ್ಟೇನು ಇರೋಂಗಿಲ್ಲ. ಹಂಗಂದ್ರೆ ಹಾಗಾಗಿ ನೋಡಿರಿ, ಬಿಸಿಲು ತುಂಬ ಇತ್ತು, ಹಾಗಾಗಿ ಛತ್ರಿ ತೊಗೊಂಡೋಗಿದ್ವಿ ಅಮ್ಮ ನಾವು. ನೋಡಿರಿ ಯಾವ ಥರ ಇದೆ.
ರಂಗಂಪೇಟೆ ಸಂತೆ ಅಂತಂದು ತೋರಿಸ್ತಾ, ರಂಗಂಪೇಟೆ ಅಂತಾರೆ ರೀ ಅದು, ರಂಗಂಪೇಟೆ ಸಂತೆ ರೀ ಇದು. ಹಾಗಾಗಿ ಸುರಪುರ ಸಂತೆ ಇರುತ್ತೆ, ಅದು ಯಾವಾಗ ಇರುತ್ತೆ ನನಗೆ ಅಷ್ಟು ಗೊತ್ತಿಲ್ಲ. ಸೋಮವಾರ ಇರ್ಬೋದು ರೀ ಮೋಸ್ಟ್ಲಿ. ಆದರೆ ನಾವು ತೋ ಇದು ಮಾಡೋಕೆ ಹೋಗಲ್ಲ. ಇಲ್ಲಿ ಹೆಸ್ರು ಕಾಳು ಸಿಗುತ್ತೆ ಅಲ್ಲ ಅಂತ ಅಂದ್ಬಿಟ್ಟು ಇವರು ಅಮ್ಮಾಗ ಪರಿಚಯ ಇದ್ದಾರೆ ರೀ, ಆಂಟಿ ಮಾತಾಡಿಸ್ತಾ ಇದ್ದರು, ಏನಾದರೂ ತೊಗೊಳ್ಳಿ ಅಂತ ಅಂತ ಇದ್ದರು. ಅಮ್ಮ ಬೇಡ ಅಂತಂದರು. ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡೆ. ಆನಂತರ ಮನೆಗೆ ಬಂದ ನಂತರ ನೋಡಿರಿ, ಈ ಥರ ಖಾಲಿ ಬಾಟ್ಲಿ ಇದ್ದರೆ ಬಿಸಾಕಬೇಡಿ. ಏನಂದರೆ ಈ ಥರ ಒಂದು ಯೂಸ್ ಆಗುತ್ತೆ. ಕೈ ತೊಗೊಳ್ಬೇಕಾದ್ರೆ ಈ ಥರ ಬಾಟಲಲ್ಲಿ ಹೋಲ್ ಹಾಕಿಬಿಟ್ಟು ನೀರು ತುಂಬಿಸಿ ಇಟ್ಟು ಒಂದು ಕಡೆ ಕಟ್ಟೆ ಮೇಲೆ ಇಟ್ಟು ಅದನ್ನು ಕ್ಯಾಪ್ ಲೂಸ್ ಮಾಡಿದರೆ ಏನಾಗುತ್ತೆ, ನೀರು ಹೊರಗಡೆ ಬರುತ್ತೆ ಫ್ರೆಂಡ್ಸ್. ಕೈ ನಾವು ಆರಾಮ್ಸೆ ತೊಗೊಳ್ಬೋದು. ಸಿಂಕ್ ಇಲ್ಲ ಅನ್ನೋರು, ಹೊರಗಡೆ ಬೇಕಾದ್ರೆ ತೊಗೊಳ್ಬೇಕನ್ನೋರು ಈ ಥರ ಬಾಟಲ್ಗೆ ಹೋಲ್ ಹಾಕಿ ನಾವು ತೊಗೊಳ್ಬೋದು. ಇವಾಗ ತೋರಿಸ್ತಾ ಇದ್ದೆ ನೋಡಿರಿ, ಒಂದು ಬಾಟಲ್ಗೆ ಈ ಥರ ಸ್ಪೂನಿಂದ ನಾವು ಹೋಲ್ ಹಾಕ್ಬೇಕು. ಈ ಥರ ಹೋಲ್ ಹಾಕಿದಾಗ ಫುಲ್ ಇದ್ರ ತುಂಬ ನಾನು ನೀರು ತುಂಬುತ್ತೇನೆ ರೀ. ತುಂಬಿಟ್ಟು ನಿಮ್ಗೆ ತೋರಿಸ್ತೇನೆ ನೋಡಿರಿ. ಇವಾಗ ನೀರು ಹಾಕತ್ತೀನಿ ರೀ. ಹಾಕ್ಬಿಟ್ಟು ಯಾವ ಥರ ಅನ್ನೋದು ನಾನು ಇಲ್ಲಿ ಇಟ್ಟು ತೋರಿಸ್ತೇನೆ ರೀ. ನೋಡಿ, ಈ ಥರ ಕ್ಯಾಪ್ ಓಪನ್ ಮಾಡಿದರೆ ಏನಾಗುತ್ತೆ, ಹೊರಗಡೆ ನೀರು ಬರ್ತಾವೆ. ನಾವು ಆರಾಮ್ಸೆ ಈ ಥರ ಕೈ ತೊಗೊಳ್ಬೋದು ನೋಡಿ ಫ್ರೆಂಡ್ಸ್. ಈ ಥರ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿರಿ, ಯಾವ ಥರ ಹಾಕಬೇಕು, ಹಾಕಿ ಯೂಸ್ ಮಾಡ್ಬೋದು, ಬಿಸಾಕಬಾರ್ದು ಬಾಟಲ್ ಅಂತಂದು ನಾನು ಈ ಥರ ಮಾಡೀನಿ.
ಹಂಗ್ಯಾಕ ಹಿಂಗೆ ಹಂಗಲ್ಲ ಬರ್ತಾವ.
ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ.
ಲೂಸ್ ಮಾಡು ಕೈ ತಕ.